ಕುರಿತು ನೀನೇ ಮಾತಾಡು ಅಂತೇಳಿ ನನಗೆ ಮೊನ್ನೆ ಮೀಟಿಂಗಲ್ಲಿ ಅಜ್ಜಾವರು, ನಮ್ಮ ಆಡಳಿತ ಮಂಡಳಿ ಸದಸ್ಯರಾದಂಥ ನಮ್ಮ
ಅರ್ಥ ಆಗಲ್ಲ. ಅದು ಏನೋ ಸ್ಪಾರ್ಕ್ ಆಗತೈತಿ, ಏನೋ ಒಂದು ಯಾವುದೋ ಒಂದು ಆರ್ಟಿಕಲ್ ಸ್ಪಾರ್ಕ್ ಆಗತ್ತೈತಿ, ಫ್ಯಾನ್ ಇರ್ಬೋದಲ್ಲ.
ನಮ್ಮ ಮದಳಿ ಸರು, ಶೇವಣ್ಣರ್ ಗುರುಗಳು, ಪಿ ಎನ್ ಹಣ್ಣಿಕೇರಿ ಸರು, ನಮ್ಮ ರಾಯಣೇಕರ್ ಗುರುಗಳು ಎಲ್ಲರೂ ನೀನೇ ಮಾತಾಡ್ಬಿಡು ಪ್ರಾಸ್ತಾವಿಕವಾಗಿ ಅಂತೇಳಿ ನನಗೆ ಈ ಅವಕಾಶವನ್ನು ನೀಡಿದರು. ನಾನು ಹೇಳಿ ಸರ್. ಹಲೋ, ಓಂ ನಮಃ ಶಿವಾಯ. ಈ ಸರಿ ಇದೆಯಲ್ಲ ಸೌಂಡು? ಈ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಸೌಂಡ್ ಜಾಸ್ತಿ ಆಯಿತು ಅನ್ಸುತ್ತೆ. ಪೂರ್ವಭಾವಿಯಾಗಿ ನಾನು ಹೇಳುವಂತ ವಿಷಯ ಏನಂತಂದ್ರೆ, ನಮ್ಮ ಹಿರಿಯ ಸಹೋದರರಾಗಿರ್ಬೋದು, ನನ್ನ ಸ್ನೇಹಿತರಾಗಿರ್ಬೋದು, ಅಥವಾ ನನ್ನ ಕಿರಿಯ ಸಹೋದರರಾಗಿರ್ಬೋದು, ಈ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳೆಲ್ಲ ನಾವೇನು ಸೇರಿದೀವಿ, ನಾವು ಯಾರು, ನಾವು ಏನಾಗಿದ್ದೆವು, ನಾವು ಇವತ್ತು ಏನು ಆಗಿದ್ದೀವಿ, ಈ ಶಿಕ್ಷಣ ಸಂಸ್ಥೆ ನಮಗೆ ಏನು ಕೊಡುಗೆಯನ್ನು ನೀಡಿದೆ, ನಾವು ತಿರುಗಿ ಈ ಸಮಾಜಕ್ಕಾಗಲಿ ನಮ್ಮ ಶಿಕ್ಷಣ ಸಂಸ್ಥೆಗಾಗಲಿ, ನನ್ನ ಒಬ್ಬ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ನಾನಿಲ್ಲಿ ಹೇಳ್ತಿರೋದು ಏನು ಅಂತಂದ್ರೆ, ಊರು ಇಂಚಲ, ನಮ್ಮ ಸುತ್ತಮುತ್ತಲಿನ ಯಾವುದೇ ಗ್ರಾಮದಲ್ಲಿ ಊರು ಅಂತಂದ್ರೆ ಅದು ಒಂದು ಬರೀ ಊರಲ್ಲ, ಅದು ತಾಯಿ ಬೇರು. ಊರೆಂದರೆ ಬರೀ ಊರಲ್ಲ, ಅದು ತಾಯಿ ಬೇರು. ನಮ್ಮೆಲ್ಲರನ್ನ ನಾವೆಲ್ಲರೂ ಆಡಿ ಬೆಳೆದಂಥ ಅಂಗಳದಲ್ಲಿರುವಂಥ ಈ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆ ಏನಿದೆ, ಇದು ನಮ್ಮೆಲ್ಲರ ತಾಯಿ ಬೇರು. ಇಲ್ಲಿಂದಲೇ ನಾವೆಲ್ಲರೂ ಮೇಲೆ ಬಂದಿರೋದು. ಈ ಶಿಕ್ಷಣ ಸಂಸ್ಥೆ ಮೊದಲು ಏನಾಗಿತ್ತು, ಇದನ್ನು ಕಟ್ಟುವಲ್ಲಿ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿಯವರಾಗಿರ್ಬೋದು, ನಮ್ಮ ಊರಿನ ಗುರು ಹಿರಿಯರಾಗಿರ್ಬೋದು, ಅಂದ್ರೆ ನಮ್ಮೆಲ್ಲ ನಮ್ಮೆಲ್ಲರ ಹಿರಿಯರೇನಾಗಿರ್ಬೋದು, ಎಷ್ಟು ಶ್ರಮವನ್ನು ಪಟ್ಟಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆ ಸುವರ್ಣ ಮಹೋತ್ಸವವನ್ನು ಆಚರಿಸುವ ನಿಟ್ಟಿನಲ್ಲಿ ಬಂದು ನಿಂತಿದೆ. ಆದರೆ ಇದನ್ನು ಕಟ್ಟುವಲ್ಲಿ ಇದರ ಹಿಂದಿರುವಂತಹ ಶ್ರಮ, ಅದರ ಹಿಂದಿರುವಂತಹ ಒಂದು ಯಶೋಗಾಥೆ ಏನಿದೆ ಅಲ್ಲ, ಅದನ್ನು ನೆನೆದೇ ಇದ್ರೆ ಇವತ್ತಿಗೆ ಈ ಕಾರ್ಯಕ್ರಮ ಅಪೂರ್ಣ ಆಗ್ತದೆ ಅಂತೇಳಿ ನಾನು ಅನ್ಕೊಳ್ತೀನಿ. ಯಾಕಂತಂದ್ರೆ ಮೊನ್ನೆ ಮಾತಾಡ್ಬೇಕಾದ್ರೆ ಒಂದು ಸ್ವಲ್ಪ ನಮ್ಮ ನಮ್ಮ ಶಿಕ್ಷಣ ಸಂಸ್ಥೆ ಆಗಲಿ ಅಥವಾ ನಮ್ಮ ಊರಿನ ಬಗ್ಗೆ ನಾವು ನಮ್ಮ ಇತಿಹಾಸವನ್ನು ತಿಳ್ಕೊಂಡಿರ್ಬೇಕು ಅಂತೇಳಿ. ನಾವು ಸಣ್ಣವರಾದ್ರೂ ಕೂಡ ನಮ್ಮ ಹಿರಿಯರಾದ್ರೆ ನಾನು ಸ್ವಲ್ಪ ಕೇಳಿದ್ದೀನಿ.
ನಮ್ಮ ಊರು ಇಂಚಲ ಆಗಿರ್ಬೋದು ಅಥವಾ ಇಂಚಲ ಅಂದ್ರೆ ಹೆಸರು ತಗೊಳ್ತಿದ್ದೀನಿ ಅಂದ್ರೆ ಕೇವಲ ಇಂಚಲ ಅಲ್ಲ, ಇಂಚಲ ಇರ್ಬೋದು, ಮುತವಾಡಿ ಇರ್ಬೋದು, ಚಚಡಿ, ಹೊಸೂರ, ಇಲ್ಲಿ ಸುತ್ತಮುತ್ತಲ ಏನು ಹತ್ತು ನಲವತ್ತು ಹಳ್ಳಿಗಳಿದಾವಲ್ಲ, ಎಲ್ಲರದ್ದು ಒಂದೇ ಪರಿಸ್ಥಿತಿ ಆಗಿತ್ತು. ಶಿಕ್ಷಣ ಇರಲಿಲ್ಲ. ಒಂದಾನೊಂದು ಕಾಲದಲ್ಲಿ ಅತ್ಯಂತ ಜಟಿಲ ಕಾಡುಗಳಿಂದ ತುಂಬಿರ್ತಕ್ಕಂಥ ಒಂದು ಕಗ್ಗಾಡ ಆಗಿರ್ತಕ್ಕಂಥ ಒಂದು ಗ್ರಾಮವನ್ನ ಒಬ್ಬ ಯತಿ, ಒಬ್ಬ ಮಹಾತ್ಮರು ಇಲ್ಲಿಯ ಜನರಿಗೆ ಶಿಕ್ಷಣ ಮತ್ತು ಆರೋಗ್ಯವನ್ನು ನೀಡಿದರೆ ಮಾತ್ರ ಇವರನ್ನ ಬದಲಾಯಿಸಲು ಸಾಧ್ಯ ಅನ್ನುವಂಥ ನಿರ್ಧಾರವನ್ನ ಯಾವುದೋ ಒಂದು ಕಾಲದಲ್ಲಿ ತೆಗೆದುಕೊಂಡು, ನಾವೆಲ್ಲ ಇತಿಹಾಸದಲ್ಲಿ ಓದ್ತೀವಿ, ಒಬ್ಬ ಬುದ್ಧ ಒಬ್ಬ ಅಂಗುಲಿಮಾಲನನ್ನ ಬದಲಾಯಿಸಿದ ಅಂತ ಎಷ್ಟೋ ಹಲವಾರು ಹತ್ತಾರು ಅಂಗುಲಿಮಾಲಗಳಿದ್ದಂಥ ಪ್ರದೇಶ ಒಂದಾನೊಂದು ಕಾಲದಲ್ಲಿ ಕಾಡುಗಳರು, ದಾರಿಗಳರು, ಕೊಲೆಗಡಕರು ಇದ್ದಂಥ ಒಂದು ಊರನ್ನ, ಒಂದು ಪ್ರದೇಶವನ್ನ ಇಂದು ಶಿಕ್ಷಣ ಕಾಶಿಯನ್ನಾಗಿ ಮಾಡಿರ್ತಕ್ಕಂಥ ಶಿವಸಂತಾನ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿ ಅವರನ್ನ ನಾವು ಸದಾಕಾಲ ಸ್ಮರಿಸಬೇಕು ಅಂತೇಳಿ ನಾನು ನಿಮ್ಮೆಲ್ಲರಿಗೂ ಕೇಳಿಕೊಳ್ತೇನೆ. ಅಂತಹ ಒಂದು ಕಾಡನ್ನ, ಅಂತಹ ಒಂದು ಕಾಡು ಕಲ್ಲಿನ ಮನಸ್ಸಿನ ಜನರನ್ನ ಶಿಕ್ಷಣವನ್ನು ನೀಡಬೇಕು ಅಂತೇಳಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯನ್ನ ಆರಂಭಿಸಿದರು ಪೂಜ್ಯ ಅಪ್ಪಾಜಿ ಅವರು. ಸರಳವಾಗಿತ್ತ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸುವರ್ಣ ಮಹೋತ್ಸವದ ಪೂರ್ವಭಾವಿ ಸಭೆಯನ್ನು ಮಾಡ್ತೇವೆ. ಒಂದು ಸಣ್ಣ ಸಭೆ ಇದು, ಪೂರ್ಣವಾದ ಸಭೆ ಅಲ್ಲ, ಒಂದು ಒನ್ ಪರ್ಸೆಂಟ್ ಜನ ನಾವು ಇವತ್ತು ಸೇರಿದ್ದೀವಿ. ಇಷ್ಟು ಜನರನ್ನು ಸೇರಿಸಬೇಕಾದ್ರೆ ಈ ಒಂದು ಪೂರ್ವಭಾವಿ ಸಭೆಗೆ ಪೂರ್ವಭಾವಿ ಸಭೆಯನ್ನು ನಡೆಸಾಕ ನಾವು ಪಟ್ಟಂತ ಶ್ರಮ ಎಷ್ಟು ಅಂತ ಹೇಳ್ಕೊಂಡ್ರೆ ನಾವು ಸಭೆಗೆ ಬಂದವರಾಗಿರ್ಬೋದು. ನಮ್ಮ ಹತ್ರ ಎಲ್ಲ ಸೌಕರ್ಯಗಳಿದ್ವು, ಎಲ್ಲ ಪ್ರತಿಯೊಂದು ಊರಿಗೆ ಹೋಗಕ್ಕೆ ನಮ್ಮಲ್ಲಿ ಮಾನವ ಸಂಪನ್ಮೂಲ ಇತ್ತು. ನಮ್ಮ ಹಿರಿಯರು, ನಮ್ಮ ಗುರುಗಳೆಲ್ಲರೂ ಇದ್ರು. ಪ್ರತಿಯೊಂದು ಮನೆಗೂ ಹೋಗಿ ಮುಟ್ಟಿದ್ರು. ವಾಹನ ಸೌಕರ್ಯ ಇತ್ತು. ಟೆಕ್ನಾಲಜಿ ಅತ್ಯಂತ ಉನ್ನತವಾದಂಥ ತಂತ್ರಜ್ಞಾನ ನಮ್ಮಲ್ಲಿದೆ. ಮೊಬೈಲ್ ಫೋನ್ಗಳಿದಾವೆ, ವಾಟ್ಸಪ್ ಇದಾವೆ, ವಾಟ್ಸಪ್ ಗ್ರೂಪ್ಗಳಿದಾವೆ, ಟೆಲಿಗ್ರಾಮ್ ಇದೆ, ಫೇಸ್ಬುಕ್ ಇದೆ, ಎಲ್ಲ ಸೌಕರ್ಯ ಇವತ್ತಿದೆ. ಆದರೂ ಕೂಡ ನಾವೊಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ನಡೆಸಾಕ ಎಷ್ಟೊಂದು ತ್ರಾಸ ಪಟ್ಕೊಂಡ್ವಿ. ಆದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೈದರೊಳಗೆ ಇಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಬೇಕು ಅಂತ ಅಪ್ಪಾಜಿ ಅವರು ನಿರ್ಧಾರ ಮಾಡಿದಾಗ ನಮ್ಮ ಊರಾಗ ಚಕಡಿ ಎತ್ತುಗಳು ಜನ ಬಿಟ್ಟು ಬೇರೆ ಏನೂ ಇರಲಿಲ್ಲ, ಏನೂ ಇಲ್ಲ, ಟ್ರ್ಯಾಕ್ಟರ್ಗಳು ಕೂಡ ಇರಲಿಲ್ಲಂತೆ. ಅಂತಹ ಒಂದು ಕಾಲದಲ್ಲಿ ಅಪ್ಪ ಆದ್ರೆ ಜನರಲ್ಲಿ ಏನಿತ್ತು ಅಂತಂದ್ರೆ ಅಪ್ಪಾಜಿ ಅವರ ಮೇಲೆ ನಂಬಿಕೆ ಇತ್ತು, ಭಕ್ತಿ ಇತ್ತು. ಭಕ್ತಿ ಬೆಟ್ಟವನ್ನು ಕೂಡ ಪುಡಿ ಮಾಡಿ ಬರ್ತದಂತ. ಅಂತಹ ಭಕ್ತಿ ನಮ್ಮ ಜ ನಮ್ಮ ಊರಿನ ಗ್ರಾಮದ ಜನರಲ್ಲಿ, ನಮ್ಮ ಸುತ್ತಮುತ್ತಲಿನ ಗ್ರಾಮದ ಜನರಲ್ಲಿತ್ತು. ಅಂತ ಚಕ್ಕಡಿಯ ಬಂಡಿಗಳಲ್ಲಿ ಕಲ್ಲುಗಳನ್ನ ಹೇರಿಕೊಂಡು ಬಂದು, ಕಡಿಯನ್ನು ಹೇರಿಕೊಂಡು ಬಂದು, ಉಸುಕನ್ನು ಹೇರಿಕೊಂಡು ಬಂದು, ಮನೆಗಳಿಂದ ಬುತ್ತಿಯನ್ನು ಕಟ್ಟಿಕೊಂಡು ಬಂದು ನಮ್ಮ ಹಿರಿಯರು ಈ ಶಿಕ್ಷಣ ಸಂಸ್ಥೆಯನ್ನ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಕಟ್ಟಿದರು.
ಇವತ್ತು ಆ ಶಿಕ್ಷಣ ಸಂಸ್ಥೆ ಎಷ್ಟು ಎಷ್ಟರ ಮಟ್ಟಿಗೆ ಬೆಳೆದು ನಿಂತಿದೆ? ನಮ್ಮ ಹಿರಿಯರು ಕಟ್ಟಿ ಬೆಳೆಸಿದ ಶಿಕ್ಷಣ ಯಾಕೆ ಕಟ್ಟಿದ್ರು ಅವರು? ಇದನ್ನು ಕಟ್ಟಿದವ್ರಿಗೆ ಏನಾದರೂ ಲಾಭ ಆಗಿದೆಯಾ? ಅವ್ರು ಏನಾದರೂ ಕಟ್ಟಿ ಇಲ್ಲಿ ಕಲಿತ್ರ? ಅವರ ಪೂರ್ವ ಯೋಚನೆಗಳು ಹೆಂಗಿದ್ದು ನೋಡ್ರಿ. ನಮ್ಮ ಹಿರಿಯರು, ನಮ್ಮ ಅಜ್ಜರು, ನಮ್ಮ ಮುತ್ತಜ್ಜಗಳು ಏನಿದ್ರಲ್ಲ, ಅವರ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿ ಅವರ ಮಾರ್ಗದರ್ಶನದಲ್ಲಿ ಯಾಕೆ ನಡೆದ್ರು, ಏನಾದ್ರು ಅಂತಂದ್ರೆ, ಅವರಂತೂ ಬಂದು ಸ್ಕೂಲು ಶಾಲಾ ಕಾಲೇಜಿನಲ್ಲಿ ಯಾರು ಕಲೀಲಿಲ್ಲ. ಆದರೆ ಮುಂದೆ ನಮ್ಮ ಪೀಳಿಗೆ ಬರ್ತತಿ, ನಮ್ಮ ಮಕ್ಕಳು ಬರ್ತಾರ, ನಮ್ಮ ಮೊಮ್ಮಕ್ಕಳು ಬರ್ತಾರ, ನಮ್ಮ ಊರಿನ ಗ್ರಾಮದ ಜನರು ಮಕ್ಕಳು, ಸುತ್ತಮುತ್ತಲಿನ ಗ್ರಾಮದ ಜನರ ಮಕ್ಕಳು ಎಲ್ಲೋ ಬೇರೆ ಧಾರವಾಡ, ದಿಲ್ಲಿಗೆ ಹೋಗಿ ಶಾಲಾ ಕಾಲೇಜುಗಳನ್ನ ಕಲಿಯಕ್ಕೆ ಆಗೋದಿಲ್ಲ. ನಮ್ಮ ಊರಿನಲ್ಲಿ ಶಾಲೆ ಇದ್ರೆ, ಕಾಲೇಜ್ ಇದ್ರೆ ಎಲ್ಲ ಕಲಿತಾರ ಅನ್ನುವಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡ ಈ ಶಾಲೆಯನ್ನ, ಈ ಕಾಲೇಜನ್ನ ಕಟ್ಟಿದ್ರು. ಅದು ಇವತ್ತು ಪ್ರತಿಫಲವನ್ನು ಕೊಡ್ತಾ ಇದೆ. ಇಡೀ ಭರತ ಖಂಡದಲ್ಲಿ, ಇಡೀ ಭಾರತ ದೇಶದಲ್ಲಿ ಒಂದು ಪುಟ್ಟ ಗ್ರಾಮದಲ್ಲಿ ಒಬ್ಬ ವಿದ್ಯಾರ್ಥಿ ಎಲ್ ಕೆ ಜಿಯನ್ನು ಬಂದು ಅಡ್ಮಿಷನ್ ಮಾಡಿದ ಅಂತಂತಂದ್ರೆ ಅವನು ತನ್ನ ಪ್ರಾಥಮಿಕ ಶಿಕ್ಷಣವನ್ನ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ಮುಗಿಸ್ತಾನ, ಅವನ ಮಾಧ್ಯಮಿಕ ಶಿಕ್ಷಣವನ್ನ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ಮುಗಿಸ್ತಾನ, ಅವನ ಪಿ ಯು ಸಿ ಶಿಕ್ಷಣವನ್ನ ವಿಜ್ಞಾನ ವಿಭಾಗದಲ್ಲಿ, ವಾಣಿಜ್ಯ ವಿಭಾಗದಲ್ಲಿ, ಆರ್ಟ್ಸ್ ಕಾಮರ್ಸ್ ವಿಭಾಗದಲ್ಲಿ ಇಲ್ಲೇ ಮುಗಿಸ್ತಾನ. ಇಲ್ಲೇ ಮುಗಿಸಿ ಪೋಸ್ಟ್ ಗ್ರಾಜುಯೇಟ್ ಆಗ್ಬೇಕು ಅಂತಂದ್ರೆ ಇಲ್ಲೇ ಹೋಗಿ ಮೆಡಿಕಲ್ ಡಾಕ್ಟರ್ ಆಗ್ತಾನ, ಇಲ್ಲೇ ಎಂ ಡಿ ಆಗ್ತಾನ, ಮತ್ತು ವಾಪಸ್ ಬಂದು ಪಟ್ಟಣ ಇಲ್ಲೇ ನಮ್ಮ ಸೇವೆಯನ್ನ ಮಾಡಕ್ ಚಾಲು ಮಾಡ್ತಾನ. ಒಬ್ಬ ವಿದ್ಯಾರ್ಥಿ, ಒಬ್ಬ ಬಡ ರೈತನ ಮಗ, ಒಬ್ಬ ಬಡ ಕೂಲಿ ಕಾರ್ಮಿಕನ ಮಗ ಎಲ್ ಕೆ ಜಿ ಶಿಕ್ಷಣಕ್ಕೆ ಸೇರಿ ತನ್ನ ಅತ್ಯಂತ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯಂತ ಉನ್ನತವಾದಂಥ ಎಂ ಡಿ ಹುದ್ದೆಯನ್ನು ಮುಗಿಸಿಕೊಂಡು ಹೊರಗೆ ಬಂದ ಸಮಾಜ ಸೇವೆಯನ್ನು ಮಾಡ್ತಾನೆ ಒಂದು ಪುಟ್ಟ ಹಳ್ಳಿಯಲ್ಲಿ ಅಂತಂದ್ರೆ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿ ಅವರಿಗೆ ನಾವು ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋದನ್ನು ವಿಚಾರ ಮಾಡಬೇಕು. ಸಾಮಾನ್ಯರಿಂದ ಸಾಧ್ಯನಾ? ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಅವ್ರು ಯಾಕೆ ನಮ್ಮ ಹಿರಿಯರು ಕಟ್ಟಿ ಬೆಳೆಸಿದ್ದು ನಮಗೆ ಉಪಯೋಗ ಆಗ್ತಿದೆ ಅಂತ ನಾನು ಹೇಳಿದೆ ಅಂತಂದ್ರೆ, ಇವತ್ತು ನಾವು ಶಿಕ್ಷಣ ಸಂಸ್ಥೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಏನ್ ಮಾಡಬೇಕು ಹಳೆಯ ವಿದ್ಯಾರ್ಥಿಗಳು? ನಾವು ಆಗಲೇ ನಮ್ಮ ಹಿರಿಯರು ಸಹೋದರರು ನಾವು ಹೊರಗಡೆ ಮಾತಾಡ್ಕೊಂತ ನಿಂತಿದ್ವಿ. ಹಂಗೆ ಒಂದು ಸಣ್ಣ ವಿಚಾರ ಬಂತ, ಈಗೇನು ನಾವು ನಾವು ಮಾಡಕ್ಕಂತೇಳಿ ನಿಂತಿದೀವಲ್ಲ, ನಾವು ಮಾಡಕ್ಕಂದ್ರೆ ನಾವಲ್ಲ, ನಮ್ಮ ಹಿಂದೆ ನಾವು ನಿಮಿತ್ತ ಮಾತ್ರ, ಎಲ್ಲ ಹಿಂದೆ ದೈವಿಕ ಶಕ್ತಿ ಇರ್ತೈತಿ, ಮಾಡಿಸ್ತತಿ. ಸಂಕಲ್ಪವನ್ನು ಮಾತ್ರ ಮಾಡಬೇಕು ಅಂತ ಇಲ್ಲಿ ಈ ಭೂಮಿಯಲ್ಲಿ ಸಂಕಲ್ಪವನ್ನು ಮಾತ್ರ ನೀವು ಮಾಡಿ ಕೆಲಸ ತನ್ನಿಂದ ತಾನೇ ಆಗ್ತತಿ ಅಂತೇಳಿ ಮಹಾತ್ಮರ ಮಾತಿದೆ ಅಂತೆ. ಅದು ಹಂಗೆ ನಡ್ಕೊಂತ ಬಂದತೆ. ನಾವು ನಮ್ಮ ಹಳೆಯ ವಿದ್ಯಾರ್ಥಿಗಳು ಸೇರಿ ನಮ್ಮ ಗಂಗಾಧರ್ ಸರ್ ಎಲ್ಲ ವಿದ್ಯಾರ್ಥಿಗಳು ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಒಂದು ಮಾತನ್ನು ಕೊಟ್ಟರು. ಏನಂತೇಳಿ, ಅಪಾರ ನಾವು ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಬಂದೈತಿ ಮತ್ತು ಅವತ್ತ ಆ ವರ್ಷ ಆಧ್ಯಾತ್ಮಿಕ ವೇದಾಂತ ಪರಿಷತ್ತು ನಡೀತೈತಿ ಮತ್ತು ಭಾರತೀಯ ಅಪ್ಪಾಜಿ ಅವರ ಹುಟ್ಟುಹಬ್ಬನೂ ಐತಿ. ಆ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಮಾತ್ರ ನಾವೆಲ್ಲ ನಾವು ಹಳೆಯ ವಿದ್ಯಾರ್ಥಿಗಳು ಸೇರಿ ಮಾಡ್ತೀವಿ. ನಾವು ಒಂದು ಕಟ್ಟಡವನ್ನು ನಾವು ನಮ್ಮ ಹಳೆಯ ವಿದ್ಯಾರ್ಥಿಗಳ ಪರವಾಗಿ ನಾವು ಕಟ್ಟಿಸ್ಕೊಡ್ತೀವಿ ಅಂತ ಸರ್ ಮಾತಾಡಿದ್ರು. ಅದು ನಮ್ಗೆ ಯೋಗ್ಯನೂ ಅನಿಸ್ತು. ಒಂದು C B S C school ಕಟ್ಟಿಸ್ಕೊಡ್ಬೇಕು ಅಂತೇಳಿ ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಮಾತಾಡ್ಕೊಂಡು ಮಾತಾಡಿದ್ದೀವಿ. ಇದನ್ನು ನಾವಾಗೆ ಕೇಳಿ ಬೇಡಿಕೊಂಡದ್ದು ನಾನು ಹೇಳ್ತಿದ್ದೀನಿ ನಿಮ್ಗೆ. ಇದನ್ನು ನಾವಾಗೆ ಅಪ್ಪಾಜಿಯವ್ರ ಹತ್ರ ಹೋಗಿ ಅಪ್ಪ ನಮಗೊಂದು ಅವಕಾಶವನ್ನು ಕೊಡಿ, ನಾವೇ ಕಟ್ಟಿಸ್ಕೊಟ್ಟು ಕೇಳಿದ್ದು. ಯಾಕಂತಂದ್ರೆ ಈಗಾಗಲೇ ಅವರು ನೂರಾರು ಬಿಲ್ಡಿಂಗ್ ಅನ್ನು ಕಟ್ಟಿಸ್ಬಿಟ್ಟಾರ. ಈಗ ನಾವು ಕುಳಿತಿರೋ ಬಿಲ್ಡಿಂಗ್ ಇರ್ಬೋದು, ನಮ್ಮ ಪಕ್ಕದ ಪ್ರಸಾದ ನಿಲಯ ಇರ್ಬೋದು, ಆ ಕಡೆ ಪ್ರಸಾದ ನಿಲಯ ಇರ್ಬೋದು, ನಮ್ಮ ಸಭಾಭವನ ಇರ್ಬೋದು, high school, college, K L E building. ಮನಸ್ಸು ಮಾತ್ರ ಅಪ್ಪಾಜಿಯವರು ಅಲ್ಲಿ ಒಂದು C B S C building ಕಟ್ಟುಂಡ್ರು ನಾವು ಅಂತ ಹೇಳಿ ಅಲ್ಲಿ ಕುಂತು ಬಿಟ್ರು ಅಂತಂದ್ರೆ ಬಿಲ್ಡಿಂಗ್ ಆಗಿ ಬಿಡ್ತಿರ್ತದೆ. ಅಂತ ಮಹಾತ್ಮರ ಸಂಕಲ್ಪ ಇದೆ ಅವರು. ಆದ್ರೆ ನಾವು ಎಲ್ಲರೂ ನಮ್ಮ ಹಳೆಯ ವಿದ್ಯಾರ್ಥಿಗಳು ನಾವೆಲ್ಲ ಒಂದಷ್ಟು ಜನ ಹೋಗಿ ಅಪ್ಪಾಜಿ ನಮಗಿದೊಂದು ಅವಕಾಶವನ್ನು ನೀವು ಕೊಡಬೇಕು, ಈ ಶಿಕ್ಷಣ ಸಂಸ್ಥೆಯ ಋಣವನ್ನು ತೀರ್ಸಕ ನಮಗೊಂದು ಸಣ್ಣ ಅವಕಾಶ ಇದನ್ನು ನೀವು ನಮಗೆ ಕೊಡಬೇಕು ಅಂಥೇಳಿ ನಾವು ಹೋಗಿ ಅವ್ರ ಹತ್ರ ಬೇಡಿಕೊಂಡಿದ್ದೀವಿ. ಅದಕ್ಕೋಸ್ಕರವಾಗಿ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ನಾವೆಲ್ಲರೂ ಓದಿ ಗಟ್ಟಿ ನೆಲೆಗೊಂಡು ಮೇಲೆತ್ತರಕ್ಕೆ ಬೆಳೆದು ನಿಂತಿದ್ದೀವಿ. ಒಬ್ಬ ಅಧಿಕಾರಿನೇ ಇರ್ಬೋದು, ವ್ಯಾಪಾರ ಕ್ಷೇತ್ರವೇ ಇರ್ಬೋದು, ಮತ್ತೊಂದು ಯಾವುದೋ ಕ್ಷೇತ್ರದಲ್ಲಿನೇ ನೀವು ಸಾಧನೆಯನ್ನು ಮಾಡಿರ್ಬೋದು, ಅತ್ಯಂತ ಪ್ರಗತಿಪರ ರೈತರನ್ನೇ ಆಗಿರ್ಬೋದು. ನಮ್ಮ ಮಠ ಹೆಂಗಂತಂದ್ರೆ ಇದು ಆಧ್ಯಾತ್ಮಿಕ ಆಧ್ಯಾತ್ಮದ ಮೂಲಕವಾಗಿ ದೈವಿಕ ಸಾಕ್ಷಾತ್ಕಾರವನ್ನು ಮಾಡಿಸ್ತತಿ, ಶಿಕ್ಷಣದ ಮೂಲಕವಾಗಿ ಶೈಕ್ಷಣಿಕ ಸಾಕ್ಷಾತ್ಕಾರವನ್ನು ನಮ್ಮ ಶ್ರೀಮಠ ಮಾಡಿಸ್ತದೆ. ಈ ರೈತರದು ನಾವೇನ ಅನ್ನುವಂಥ ಅವಶ್ಯಕತೆ ಯಾಕಂತಂದ್ರೆ ನಾನು ಒಂದ್ಸಲ ಅಜ್ಜವ್ರಿಗೆ ಭೇಟಿಯಾಗಕ್ಕೆ ಹೋಗಿದ್ದೆ. ಹೋಗಿ ನಮಸ್ಕಾರ ಮಾಡಿ ನಿಂತ್ಕೊಂಡು ಎಲ್ಲಿ ಪೋಸ್ಟಿಂಗ್ ಅದು ಮಾತಾಡ್ತಿದ್ರು, ಯಾರ್ದೋ ಒಬ್ಬರದ್ದು ಫೋನ್ ಬಂತ. ಫೋನ್ ಒಳಗಡೆ ಅಜ್ಜ ನನಗನ್ಸಿದ ಮಟ್ಟಿಗೆ ಶಿವಕುಮಾರ್ ಅಜ್ಜ ಅವ್ರದ್ದು ಇರ್ಬೇಕು, ನಮ್ಮ ಬೀದರ್ ಅವರು. ಅಪ್ಪ ಅವ್ರ ಜೊತೆ ಮಾತಾಡ್ತಾ ಇದ್ರು. ಏನೋ ಒಂದು ಅತ್ಯಂತ ಮಹತ್ವದ ವಿಚಾರ ಏನೋ ಮಾತಾಡ್ತಾ ಇದ್ರು ಅವರು, ಬಹಳ ವೈದಾಂತಿಕವಾಗಿ ಮಾತಾಡ್ತಾ ಇದ್ರು. ಆಗಿಂದಾಗ ಅದು ಅನ್ಯಕ್ಷೇತ್ರೆ ಕಥಂ ಪಾಪಂ ಪುಣ್ಯಕ್ಷೇತ್ರೆ ವಿನಶ್ಯತಿ, ಪುಣ್ಯಕ್ಷೇತ್ರೆ ಕಥಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅನ್ನುವಂಥ ಶ್ಲೋಕವನ್ನು ನಾನು ಅಜ್ಜವರಲ್ಲಿ ಫೋನ್ಯಾಗ ಮಾತಾಡುವಾಗ ಕೇಳಿ ತಿಳ್ಕೊಂಡೆ ನಾನು. ಇಂಥ ಒಂದು ಆಧ್ಯಾತ್ಮಿಕವಾಗಿ ಅಜ್ಜವ್ರು ಮಾತಾಡ್ತಿರ್ಬೇಕಾದ್ರೆ ಫೋನ್ ಇಟ್ಕೊಡ್ದನ ನಮ್ಮ ಊರಾನವ್ರೊಬ್ಬರು ರೈತರು ಬಂದ್ರು, ಮಠದಾಗ ಕೆಲಸ ಮಾಡಂತವ್ರು. ಯಪ್ಪ ಗೊಂಜಾಳ ಇದು ಬಂದೈತಿ, ಇದಕ್ಕೆ ಏನು ಇದನ್ನು ಮಾಡಬೇಕು ಅಂತ ಹೇಳಿ.
ಅಜ್ಜವ್ರ ಬಡ ಬಡ ಇದನ್ನ ಇತ್ತು ಹೋದ ವರ್ಷ ಇದನ್ನ ಈ ಶಿವಪುತ್ರ ಇದನ್ನ ಮಾಡಿದ್ರು ನೋಡ, ನೀ ಈ ಸಲ ಇದನ್ನ ಮಾಡೋದಕ್ಕೆ ಎಷ್ಟು ನೀರು ಹಾಕಿದಂತ ನೋಡ ಹೋದ ವರ್ಷ ಈಗ ಈಗ ಎಷ್ಟು ಇದನ್ನ ಮಾಡ ಅಂದ್ರ ಅವರ ಒಬ್ಬ ಸಂತ, ಒಬ್ಬ ಪರಮಾತ್ಮ ಎಷ್ಟರ ಮಟ್ಟಿಗೆ ಇರ್ತಾನೋ ಅಂತಂದ್ರ ಈ ಭಾರತೀಯ ಸಂಸ್ಕೃತಿ ಅತ್ಯಂತ ಉನ್ನತ ಆಧ್ಯಾತ್ಮಿಕ ಶಿಖರದಲ್ಲಿದ್ದಂಥ ಒಬ್ಬ ಸಾಧು, ಒಬ್ಬ ಪರಮಾತ್ಮ ಸಡನ್ ಆಗಿ ನಮ್ಮ ಹಳ್ಳಿಯ ರೈತನ ಜೊತೆ ಮಾತಾಡ್ತಾನ, ಹಳ್ಳಿ ಭೂಮಿಯ ತಾಯಿಯ ಸೇವೆಯ ಬಗ್ಗೆ ಮಾತಾಡ್ತಾನ ಅಂತಂದ್ರ ಆ ಉನ್ನತ ಮಟ್ಟದ ಬೆಳಿತಿರ್ಬೇಕು ಅಂತಂದ್ರೆ ಅಜ್ಜವ್ರು ಅವತ್ತನ ನನಗೆ ಹೇಳಿದ್ರು. ಯಾಕೆ ನೋಡು, ಯಾವುದೇ ವಿದ್ಯೆಯಲ್ಲೂ ಆಧ್ಯಾತ್ಮನೂ ಅಷ್ಟೇ, ರೈತಕೇನೂ ಅಷ್ಟೇ, ಎಲ್ಲನೂ ನಾವು ತಿಳ್ಕೊಬೇಕು. ನೀ ಎಷ್ಟು ಎತ್ತರಕ್ಕೆ ಹೋದ್ರೂ ನಿನ್ನ ಬೇರು ನೆಲದೊಳಗಡೆ ಇರಬೇಕು. ಗಿಡ ಎಷ್ಟೇ ಎತ್ತರಕ್ಕೆ ಬೆಳೀಲಿ, ಬೇರು ಮಾತ್ರ ನೆಲದಾಗ ಎಷ್ಟು ಗಟ್ಟಿ ಇರ್ತಾವಲ್ಲ ಅಷ್ಟು ದಿನ ಗಿಡ ಭಾಳ ನಿಂದಿರ್ತೈತಿ. ಮ್ಯಾಲ ಎತ್ತರಕ್ಕೆ ಬೆಳೀತು, ಬೇರೆ ಗಟ್ಟಿ ಇರ್ಲಿಲ್ಲ ಅಂತಂದ್ರೆ ಒಂದು ಸಣ್ಣ ಗಾಳಿ ಬೀಸ್ಬಿಡ್ತ ಗಿಡ ಏನಾಗತ್ತೆ, ಕಿತ್ಕೊಂಡು ಹೋಗ್ಬಿಡ್ತದೆ. ಅದಕ್ಕೆ ಈ ಮಣ್ಣಿನ ಸತ್ವವನ್ನು ಬಿಡಬೇಡ್ರಿ. ಅದಕ್ಕೋಸ್ಕರವಾಗಿ ಅದು ಇಂದ ನಮಗೆ ಹೇಳ್ದಂಗ ನಾವೇನು ಕಲ್ತಾವಲ್ಲ ಈ ಶಿಕ್ಷಣ ಸಂಸ್ಥೆಯಲ್ಲಿ ನಮ್ಮ ಬೇರುಗಳನ್ನ, ಈ ಬೇರುಗಳನ್ನ ಗಟ್ಟಿಗೊಳಿಸ್ಕೊಳ್ಳೋಣ ಅಂತ ಹೇಳಿ.